ಹಿರಿಯ ಕಲಾವಿದರಾದ ಮಾಸ್ಟರ್ ಹಿರಣ್ಣಯ್ಯ ಸ್ಥಾಪಿಸಿದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ 50ರ ಹರೆಯ. ಈ ಸಂದರ್ಭವನ್ನು ಸುವರ್ಣ ಸಂಭ್ರಮಾಚರಣೆ ಮಾಡಲು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಶ್ರೀಯುತ ಅಶೋಕ ಹಾರ್ನಹಳ್ಳಿಯವರ ಅಧ್ಯಕ್ಷತೆಯಲ್ಲಿ ತೀರ್ಮಾನಿಸಲಾಗಿದೆ. ಕಳೆದ 3 ವರ್ಷಗಳಿಂದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷತೆ ವಹಿಸಿರುವ ಶ್ರೀಯುತ ಅಶೋಕ ಹಾರ್ನಹಳ್ಳಿಯವರು ಸಮಾಜದ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದು, ಮುಂದಿನ 5 ವರ್ಷದ ಅವಧಿಗೂ ಶ್ರೀಯುತ ಅಶೋಕ ಹಾರ್ನಹಳ್ಳಿಯವರೇ ಮಹಾಸಭಾದ ಅಧ್ಯಕ್ಷರಾಗಬೇಕೆಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರಾದ ವೇದಮೂರ್ತಿ ಡಾಕ್ಟರ್ ಬಿಎಸ್ ರಾಘವೇಂದ್ರ ಭಟ್ ಅಭಿಪ್ರಾಯಪಟ್ಟಿದ್ದಾರೆ.
ಗುರುಭ್ಯೋ ನಮಃ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಸ್ಥಾಪಿತವಾಗಿ ಇದೀಗ 50ರ ಸುವರ್ಣ ಸಂಭ್ರಮದಲ್ಲಿ ನಾವಿದ್ದೇವೆ. ಈ 50 ವರ್ಷದಲ್ಲಿ ಸಿ.ವಿ.ಎಲ್. ಶಾಸ್ತ್ರಿಗಳು ಹಾಗೆ BNV Subrahmanyam ಅವರು ಹೀಗೂ ಅನೇಕ ಅನೇಕ ನಾಯಕರು ನಮ್ಮ ಸಭೆಗೆ ಅತ್ಯಂತ ಹೆಚ್ಚು ಕೊಡುಗೆಯನ್ನು ಕೊಟ್ಟಿದ್ದಾರೆ. 2020-21ರ ಸಂದರ್ಭದಲ್ಲಿ ಬಹಳ ಒಂದು ಕ್ಲಿಷ್ಟಕರ ಸಂದರ್ಭದಲ್ಲಿ ಮಹಾಸಭೆ ಇತ್ತು. ಆಗ ಚುನಾವಣೆಯೂ ಇತ್ತು. ಆಗ ಶ್ರೀಯುತ ಅಶೋಕ ಹಾರನಹಳ್ಳಿ ಅವರನ್ನು ಎಲ್ಲ ನಮ್ಮ ಸಮುದಾಯದ ಒತ್ತಡದ ಮೇಲೆ ಅವರನ್ನ ಹಿರಿಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿ, ನಂತರ ಬಂದ ಚುನಾವಣೆಯಲ್ಲಿ ನಾವೆಲ್ಲರೂ ಸಹ ಒತ್ತಡ ಹಾಕಿದ್ವಿ, ನೀವು ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಅಥವಾ ಯುನಾನಿಮಸ್ ಆಗಬೇಕು, ನೀವು ಮುಂದಿನ ವರ್ಷ ಅವಧಿಯ ಒಂದು ನಾಯಕತ್ವವನ್ನು ವಹಿಸಬೇಕು ಅಂತ ನಾವೆಲ್ಲರೂ ಸಹ ಒತ್ತಡ ಹಾಕಿದ್ವಿ. ಆಗ ಅವರು ಅದಕ್ಕೆ ಒಪ್ಪಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಜಯಶಾಲಿಯಾಗಿ 3 ವರ್ಷ ಅತ್ಯಂತ ಯಶಸ್ವಿಯಾಗಿ, ಇದು 3ನೇ ವರ್ಷ ಇದೆ ಈ ವರ್ಷ ಡಿಸೆಂಬರ್ವರೆಗೆ 3 ವರ್ಷದ ಅವಧಿ ಬಹಳ ಯಶಸ್ವಿಯಾಗಿ ಈ ಒಂದು ಸಂಘಟನೆಯನ್ನು ಮಹಾಸಭೆಯನ್ನು ನಡೆಸಿದ್ದಾರೆ. ಇದರಲ್ಲಿ ಅನುಮಾನವೇ ಇಲ್ಲ. ಒಂದು 4-6 ಕಾರ್ಯಕ್ರಮಗಳು ಬಹಳ ಮುಖ್ಯವಾಗಿರೋದು ಅಂತಂದರೆ, ಮೊಟ್ಟ ಮೊದಲಿಗೆ ನಾವು ವಿದುರಾಶ್ವತ್ಥ ಪಾದಯಾತ್ರೆಯನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ವಿ. ಗೌರಿಬಿದನೂರಿಂದ ವಿದುರಾಶ್ವತ್ಥದಲ್ಲಿ ಪಾದಯಾತ್ರೆ ಯಶಸ್ವಿಯಾಯಿತು. ಅದಾದ ನಂತರ ಶುಕ್ಲ ಯಜುರ್ವೇದಿಗಳ ಒಂದು ಸಮಾವೇಶವನ್ನು ಶೃಂಗೇರಿಯಲ್ಲಿ ಜಗದ್ಗುರುಗಳ ಆಶೀರ್ವಾದದೊಂದಿಗೆ ಯಶಸ್ವಿಯಾಗಿ ಮಾಡಲಾಯಿತು. ತದನಂತರದಲ್ಲಿ ಮಹಿಳಾ ಸಮಾವೇಶವನ್ನು ಮಾಡಬೇಕು ಅಂತ ಹೇಳಿ ಮೂರನೆಯ ಮಹಿಳಾ 50 ವರ್ಷದಲ್ಲಿ ಮೂರನೆಯ ಮಹಿಳಾ ಸಮಾವೇಶವನ್ನು ಮೊನ್ನೆ ಜನವರಿಯಲ್ಲಿ ಯಶಸ್ವಿಯಾಗಿ ಮಾಡಲಾಯಿತು. ರಾಮತಾರಕ ಯಜ್ಞವನ್ನು ಮಾಡಬೇಕು ಅಂತೇಳಿ ಶತಕೋಟಿ ರಾಮತಾರಕ ಜಪವನ್ನು ಮಾಡಿ ರಾಮತಾರಕ ಯಾಗವನ್ನು ಲೋಕ ಕಲ್ಯಾಣಾರ್ಥವಾಗಿ ಮಹಾಸಭಾ ವತಿಯಿಂದ ಹಮ್ಮಿಕೊಳ್ಳಲಾಯಿತು. ಇದೇ ರೀತಿ ಅನೇಕ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿದ್ದಲ್ಲದೆ ಪ್ರತಿಭಾ ಪುರಸ್ಕಾರ, ವಿಧವಾ ವೇತನ ಮತ್ತು ಹಿರಿಯರಿಗೆ ವೃದ್ಧಾಪ್ಯ ವೇತನ, ಇದಿಷ್ಟಲ್ಲದೆ ಮಹಾಸಭೆ ಆರ್ಥಿಕವಾಗಿಯೂ ಸಹ ಸದೃಢವಾಗಲಿಕ್ಕೆ ಬಹಳಷ್ಟು ಕೊಡುಗೆ ಅವರಿಂದ ಆಗಿದೆ. ಸ್ವಾವಲಂಬನೆ, ಸಂಘಟನೆ ಮತ್ತು ಸಂಸ್ಕಾರ, ಈ 3 ವಿಚಾರದಲ್ಲೂ ಸಹ ನಾವು ಬೇರೆ ಬೇರೆ ರೀತಿಯಲ್ಲಿ ಸಂಘಟನಾತ್ಮಕವಾಗಿ ಕೆಲಸವನ್ನು ಮಾಡಿ ಸುಮಾರು 24,000 ಜನ ಸದಸ್ಯರನ್ನು ನಾವು ಕಳೆದ 2.5 ವರ್ಷದಲ್ಲಿ ಮಾಡಿದ್ದೇವೆ. 30 ಜಿಲ್ಲೆಗೂ ಸಹ ಇದು ವ್ಯವಸ್ಥಿತವಾಗಿ ವ್ಯಾಪಕವಾಗಿ ನಮ್ಮ ಸಂಘಟನೆ ಹರಡಿದೆ. ಮೊದಲು ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿತ್ತು ಅಂತ ಅಪವಾದ ಇತ್ತು. ಈಗ 24,000 ಜನ ಏನು ಸದಸ್ಯರಾಗಿದ್ದರೆ ಬೆಂಗಳೂರಿನಲ್ಲಿ ಬರೀ 6-7 ಸಾವಿರ ಆಗಿದೆ. ಬಾಕಿ ಉತ್ತರ ಕರ್ನಾಟಕ, ಕೊಪ್ಪಳ ಆಗಿರ್ಬೋದು, ಹಾವೇರಿ, ಹುಬ್ಳಿ, ಧಾರವಾಡ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮಲೆನಾಡು ಭಾಗ, ಹೀಗೆ ಎಲ್ಲ ಕಡೆಯಲ್ಲೂ ಸಹ ನಮ್ಮ ಸಂಘ ಯಶಸ್ವಿಯಾಗಿ ತಲುಪಿದೆ. ಅಲ್ಲೆಲ್ಲರೂ ಸಹ ನಮ್ಮ ಸದಸ್ಯತ್ವ ಅಭಿಯಾನದಲ್ಲಿ ಎಲ್ಲರೂ ಸಹ ಸದಸ್ಯರಾಗಿದ್ದಾರೆ. ಈ ರೀತಿಯಾಗಿ ಬಹಳ ಅಚ್ಚುಕಟ್ಟಾಗಿ 3 ವರ್ಷದ ಅವಧಿಯಲ್ಲಿ ಮ್ಯಾಕ್ಸಿಮಮ್ ಕೆಲಸ ಕಾರ್ಯಗಳು ಮಹಾಸಭಾದಲ್ಲಿ ಆಗಿದೆ, ಎಲ್ಲ ರೀತಿಯಿಂದಲೂ ಆಗಿದೆ. ಉದಾಹರಣೆಗೆ ಹೇಳಬೇಕು ಅಂದ್ರೆ, ಮಹಿಳಾ ಹಾಸ್ಟೆಲ್ ದುರವಸ್ಥೆಯಲ್ಲಿ ಇತ್ತು, ಅಲ್ಲಿ ಸಂಖ್ಯೆ ಬಹಳ ಕಮ್ಮಿ ಇತ್ತು. 175 ಜನ ಮಕ್ಕಳು ಈಗ ಇದ್ದಾರೆ. ಇನ್ನೂ 35-40 ಜನ ಪೆಂಡಿಂಗಲ್ಲಿ, ವೆಯ್ಟಿಂಗಲ್ಲಿ ಇದ್ದಾರೆ. ಅಂದರೆ ಅಷ್ಟು ಅಚ್ಚುಕಟ್ಟಾಗಿ ಊಟೋಪಚಾರದ ವ್ಯವಸ್ಥೆಯೊಂದಿಗೆ 125 ಜನ ಹೆಣ್ಣುಮಕ್ಕಳು ನಮ್ಮ ಹಾಸ್ಟೆಲ್ನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಗಾಯತ್ರಿ ಭವನ ಕಟ್ಟಡ ಬಹಳ ದುರವಸ್ಥೆಯಲ್ಲಿ ಇತ್ತು, ಯಾರೂ ಸಹ ಚೌಟ್ರಿ ಬುಕ್ಕಿಂಗ್ಗೆ ಬರ್ತಾ ಇರಲಿಲ್ಲ. ಈಗ ಅಚ್ಚುಕಟ್ಟಾಗಿ ಅದನ್ನು ನವೀಕರಣ ಮಾಡಿ ಲಿಫ್ಟನ್ನು ಹಾಕಿ ಮತ್ತೆ 4ನೇ ಮಹಡಿಯಲ್ಲಿ ಮತ್ತೊಂದು ಸಭಾಭವನವನ್ನು ನಾವು ಕಟ್ತಾ ಇದ್ದೇವೆ. ಹೀಗೆ 10 ಹಲವು ಕಾರ್ಯಕ್ರಮಗಳು ಕಳೆದ 3 ವರ್ಷದಿಂದ ಅಶೋಕ್ ಹಾರನಹಳ್ಳಿಯವರ ನಾಯಕತ್ವದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರ, ಕಾರ್ಯಕಾರಿ ಸಮಿತಿ ಸದಸ್ಯರ ಸಹಕಾರದೊಂದಿಗೆ ನಾವು ಮಾಡ್ತಾ ಇದ್ದೇವೆ. ಸುಮಾರು 175 ಜನ ಕಾರ್ಯಕಾರಿ ಸಮಿತಿ ಸದಸ್ಯರು ನಾವು ಒಟ್ಟಾಗಿ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾವಾರು ಕೆಲಸವನ್ನು ಮಾಡ್ತಾ ಇದ್ದೇವೆ. 3 ವರ್ಷದ ಅವಧಿ ಮುಕ್ತಾಯ ಆಗ್ತಾ ಇದೆ. ನಮ್ಮೆಲ್ಲರ ಅಪೇಕ್ಷೆ ಇದೆ, ಕಾರ್ಯಕಾರಿ ಸಮಿತಿ ಸದಸ್ಯರ ಅಪೇಕ್ಷೆ ಮಾತ್ರ ಅಲ್ಲ, ಎಲ್ಲ ಮುಖಂಡರ ಅಪೇಕ್ಷೆ ಇದೆ, ಮುಂದಿನ 5 ವರ್ಷದ ಅವಧಿಗೂ ಸಹ ಅಶೋಕ್ ಹಾರನಹಳ್ಳಿಯವರೇ ನಾಯಕತ್ವವನ್ನು ವಹಿಸಬೇಕು ಅನ್ನುವಂಥ ಒಂದು ಎಲ್ಲರ ಒತ್ತಾಯ ಇದೆ. ಆದರೆ ಈಗ ವ್ಯಾಟ್ಸಾಪ್ನಲ್ಲಿ ಕೆಲವು ಮಾಧ್ಯಮಗಳಲ್ಲಿ ಏನು ಹರಿದಾಡ್ತಾ ಇದೆ, ಅಶೋಕ್ ಹಾರನಹಳ್ಳಿಯವರು ಮುಂದಿನ ಅವಧಿಗೆ ಬರೋದಿಲ್ಲ, ಅವರಿಗೆ ಸಮಯ ಇಲ್ಲ, ಚುನಾವಣೆಗೆ ಅವ್ರು ಬರೋದಿಲ್ಲ ಬರೋದಿಲ್ಲ ಅಂತೇಳಿ ಅವರವರೇ ಚರ್ಚೆ ಮಾಡಿ ವ್ಯಾಟ್ಸಾಪ್ನಲ್ಲಿ ಹರಿಬಿಡ್ತಾ ಇದ್ದಾರೆ. ಆದರೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇದುವರೆಗೂ ಅಧಿಕೃತವಾಗಿ ಅಶೋಕ್ ಹಾರನಹಳ್ಳಿಯವರು ಯಾವುದೇ ಪತ್ರಿಕಾ ಪ್ರಕಟಣೆಯಲ್ಲಾಗಿರ್ಬೋದು, ಮಾಧ್ಯಮಗಳ ಮುಖಾಂತರವಾಗಿ ಚುನಾವಣೆಗೆ ಸ್ಪರ್ಧಿಸೋದಿಲ್ಲ ಅನ್ನುವಂಥ ಹೇಳಿಕೆಯನ್ನು ಅವ್ರು ಕೊಡಲಿಲ್ಲ. ಅವರವರೇ ಕಪೋಲ ಕಲ್ಪಿತವಾಗಿ ಈ ರೀತಿ ಹಬ್ಬಿಸ್ತಾ ಇದ್ದಾರೆ. ದಯವಿಟ್ಟು ಯಾವ ನಮ್ಮ ಸದಸ್ಯರಾಗಿರ್ಬೋದು, ಯಾರೂ ಸಹ ಇದಕ್ಕೆ ಕಿವಿಗೊಡೋದು ಬೇಡ. ನಮ್ಮೆಲ್ಲರ ಒತ್ತಾಯ ಇದೆ, ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರ ಪರವಾಗಿ ನಾನು ಈ ಹೇಳಿಕೆ ಕೊಡ್ತಾ ಇದ್ದೇನೆ. ನಮ್ಮೆಲ್ಲರ ಒತ್ತಾಯ ಇದೆ, ಅವರು ಮುಂದಿನ ಅವಧಿಗೆ ನಾಯಕತ್ವವನ್ನು ವಹಿಸಬೇಕು. ಇದೀಗ 3 ವರ್ಷದಲ್ಲಿ ಕೆಲಸ ಕಾರ್ಯ ಆಗಿದೆ, ಆದರೆ ಇನ್ನೂ 5 ವರ್ಷದಲ್ಲಿ ಬಹಳಷ್ಟು ಕೆಲಸ ನಮ್ಮ ಸಮುದಾಯಕ್ಕೆ ಅವರಿಂದ ಆಗಬೇಕಾಗಿದೆ. ಆದ್ದರಿಂದ ನಾವೆಲ್ಲರೂ ಸಹ ಒತ್ತಾಯ ಮಾಡ್ತಾ ಇದ್ದೇವೆ, ಅಶೋಕ್ ಹಾರನಹಳ್ಳಿಯವರು ಮುಂದಿನ ಅವಧಿಗೆ ಇರ್ತಾರೆ, ಇರಬೇಕು ಅನ್ನುವಂಥ ಒತ್ತಾಯ, ಪ್ರಾರ್ಥನೆ ಎರಡೂ ಇದೆ. ಇದ್ರ ಜೊತೆಗೆ ನಾವು 50ನೇ ಒಂದು ಸುವರ್ಣ ಸಂಭ್ರಮದ ಹೊಸ್ತಿಲಲ್ಲಿದ್ದೇವೆ. ಈ ವರ್ಷ ಡಿಸೆಂಬರ್ ಅಥವಾ ಜನವರಿಯಲ್ಲಿ ಬಹಳ ದೊಡ್ಡ ಮಟ್ಟದ 50ನೇ ವರ್ಷಕ್ಕೆ 50,000ಕ್ಕಿಂತ ಹೆಚ್ಚು ಸದಸ್ಯರನ್ನು ಸೇರಿಸಿ ನಾವೊಂದು ದೊಡ್ಡ ಸಮಾವೇಶವನ್ನು ಮಾಡಬೇಕು, ನಮ್ಮ ಸಂಘಟನೆಯ ಶಕ್ತಿಯನ್ನು ಸಮಾಜಕ್ಕೆ ತೋರಿಸಬೇಕು ಅನ್ನುವಂಥ ಒಂದು ವ್ಯವಸ್ಥೆಯಲ್ಲಿ 50ರ ಸುವರ್ಣ ಸಂಭ್ರಮವನ್ನು ಡಿಸೆಂಬರ್ ಅಥವಾ ಜನವರಿ ತಿಂಗಳಲ್ಲಿ ಮಾಡಬೇಕು ಅನ್ನುವಂಥ ಒಂದು ಚರ್ಚೆ ಮತ್ತೊಂದು ಸಂಕಲ್ಪ ಇದೀಗ ಆಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ಸಮಯವನ್ನು ಕೊಡೋಣ. ಇಡೀ ರಾಜ್ಯದ ತ್ರಿಮತಸ್ಥ ಎಲ್ಲ ಬಂಧು ಬಾಂಧವರು, ಎಲ್ಲ ಉಪಪಂಗಡದ ಮುಖಂಡರು, ಎಲ್ಲ ಉಪಪಂಗಡದ ಬಾಂಧವರು ಸಹ ಈ ಒಂದು ಸುವರ್ಣ ಸಂಭ್ರಮದಲ್ಲಿ ನಮಗೆ ಕೈ ಜೋಡಿಸಿ ಈ ಒಂದು ಸುವರ್ಣ ಸಂಭ್ರಮ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ಸಹಕರಿಸಬೇಕು ಅಂತ ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ, ಸುವರ್ಣ ಸಂಭ್ರಮದ ಕಾರ್ಯಕ್ರಮ ಸುವರ್ಣಾಕ್ಷರದಲ್ಲಿ ಬರೆಯುವ ರೀತಿಯಲ್ಲಿ ಕಾರ್ಯಕ್ರಮ ಆಗಬೇಕು. ಸುವರ್ಣ ಸಂಭ್ರಮದಲ್ಲಿ ನಾವು ತಗೊಳ್ಳುವಂತಹ ನಿರ್ಣಯ ಬಹಳ ದೊಡ್ಡ ಮಟ್ಟದ ನಿರ್ಣಯ ಆಗಬೇಕು. ಆ ನಿರ್ಣಯದಿಂದ ನಮ್ಮ ಸಮುದಾಯಕ್ಕೆ ದೊಡ್ಡ ಕೊಡುಗೆ ಆಗಬೇಕು. ಬಹಳಷ್ಟು ನಮ್ಮ ಸಮುದಾಯಕ್ಕೆ ಆಗಬೇಕಾಗಿರೋದಿದೆ.
ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ EWS ಏನಿದೆ, ಆ EWS ಇನ್ನು ನಮ್ಮ ರಾಜ್ಯದಲ್ಲಿ ಇನ್ನೂ ಸಹ ಅದು ಜಾರಿಗೆ ಬಂದಿಲ್ಲ. ಇನ್ನೂ ಅನೇಕ ಅನೇಕ ಕುಂದುಕೊರತೆಗಳು ನಮ್ಮ ಸಮುದಾಯದಿದೆ. ಅಂತಹ ದೊಡ್ಡ ದೊಡ್ಡ ನಿರ್ಣಯಗಳನ್ನು ನಾವು ಆ ಒಂದು ಸುವರ್ಣ ಸಂಭ್ರಮದಲ್ಲಿ ತಗೊಂಡು ಸರ್ಕಾರದ ಮಟ್ಟಕ್ಕೆ ಅದನ್ನು ಗಮನ ಸೆಳೆಯೋಣ. ಹೀಗೆ ಅನೇಕ ಕೆಲಸ ಕಾರ್ಯಗಳಿಗೆ ನಮಗೆ ಬಾಕಿ ಇರುವಾಗ ಅದಕ್ಕೆಲ್ಲದಕ್ಕೂ ಸಹ ನೀವೆಲ್ಲರೂ ನಮಗೆ ಕೈಜೋಡಿಸ್ಬೇಕು ಅಂತ ಕೇಳ್ತಾ, ಮತ್ತೊಮ್ಮೆ ಅಶೋಕ್ ಹಾರನಹಳ್ಳಿಯವರು ಮುಂದಿನ ಅವಧಿಗೆ ನಮ್ಮೆಲ್ಲರ ನಾಯಕತ್ವವನ್ನು ವಹಿಸಬೇಕು ಅಂತ ಹೇಳಿ ನಾನು ರಾಜ್ಯದ ಎಲ್ಲ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರ ಪರವಾಗಿ ಅವರಲ್ಲಿ ವಿನಂತಿ ಮಾಡ್ತಾ, ಸುದ್ದಿಯಲ್ಲಿ ವ್ಯಾಟ್ಸಪ್ನಲ್ಲಿ ಬರ್ತಾ ಇರುವಂಥ ಯಾವುದೇ ವಿಚಾರಕ್ಕೆ ಯಾರೂ ಕಿವಿಗೊಡೋದು ಬೇಡ. ಸ್ವಾವಲಂಬನೆ, ಸಂಘಟನೆ ಮತ್ತು ಸಂಸ್ಕಾರ, ಈ ಒಂದು ಮೂರು ನಮ್ಮ ಘೋಷವಾಕ್ಯಗಳಿಗೆ ನಾವೆಲ್ಲರೂ ಸಹ ಬದ್ಧರಾಗಿ ನಮ್ಮ ಸಂಘಟನೆಯನ್ನು ಯಶಸ್ವಿಗೊಳಿಸೋಣ ಅಂತ ಈ ಮೂಲಕ ಕೇಳ್ಕೊಳ್ತಾ ಎಲ್ಲರಿಗೂ ಸಹ ನಾನು ನಮಸ್ಕಾರವನ್ನು ತಿಳಿಸ್ತೇನೆ. ನಮಸ್ಕಾರ.